ಎಲ್ರಿಗೂ ನಮಸ್ಕಾರ, welcome back to my channel.
ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಳನೀರು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಡಾಕ್ಟರ್ಸ್ ಆಗ್ಬೋದು, ತಜ್ಞರಾಗ್ಬೋದು, ಎಳನೀರು ಕುಡಿಯೋದಕ್ಕೆ ಸಜೆಸ್ಟ್ ಮಾಡ್ತಾರೆ. ಆದರೆ ಕೆಲವೊಬ್ಬರಿಗೆ ಎಳನೀರು ಕುಡಿಯೋದ್ರಿಂದ, ಅದರಲ್ಲೂ ಅತಿಯಾಗಿ ಎಳನೀರು ಕುಡಿಯೋದ್ರಿಂದ ಅವರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅಂತೇಳಿ ತಜ್ಞರೇ ಹೇಳುತ್ತಿರುತ್ತಾರೆ. ಅಂದ್ರೆ ಯಾರು ಜಾಸ್ತಿ ಈ ಒಂದು ಎಳನೀರನ್ನ ಬಳಸಬಾರದು, ಎಳನೀರನ್ನ ಕುಡಿಯೋದ್ರಿಂದ ಅವರಿಗೆ ಏನು ತೊಂದರೆ ಆಗುತ್ತೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಎಳನೀರಿನ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸುವುದು ನಮ್ಮ ಉದ್ದೇಶವಲ್ಲ. ಅದರ ಬದಲಾಗಿ ಕೆಲವೊಬ್ಬರಿಗೆ ಇದು ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸ್ನೇಹಿತರೆ, ನಾನು ಹೇಳುವಂತಹ ಕೆಲವೊಂದು ಕಾಯಿಲೆ ಇರ್ತಕ್ಕಂಥವರು ಎಳನೀರನ್ನ ಅತಿಯಾಗಿ ಬಳಸಬಾರದು. ಇದು ತಜ್ಞರು ಹೇಳುವ ಪ್ರಕಾರನೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಯಾರಿಗೆ ಕಿಡ್ನಿ ವೈಫಲ್ಯವಿರುತ್ತದೋ ಅವರು ಅತಿಯಾಗಿ ಎಳನೀರನ್ನ ಕುಡಿಯಬಾರದು. ಅಕಸ್ಮಾತ್ ಎಳನೀರನ್ನ ಕುಡಿದರೂ ಕೂಡ ಅಲ್ಪ ಸ್ವಲ್ಪ ಕುಡಿದರೆ ತೊಂದರೆ ಇಲ್ಲ. ಅತಿಯಾಗಿ ಎಳನೀರನ್ನ ಕಿಡ್ನಿ ವೈಫಲ್ಯವಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಕೂಡ ಅತಿಯಾಗಿ ಎಳನೀರನ್ನ ಕುಡಿಯಬಾರದು. ಎಳನೀರಿನಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುವುದರಿಂದ ಅವರ ಕಿಡ್ನಿಯ ಮೇಲೆ ಮತ್ತಷ್ಟು ಒಂದು ಪರಿಣಾಮವನ್ನ ಬೀರುತ್ತದೆ ಅಂತೇಳಿ ತಜ್ಞರು ತಿಳಿಸುತ್ತಾರೆ. ಹಾಗೇನೆ ಯಾರಿಗಾದರೂ ಲೋ BP ಕಡಿಮೆ ಇರುವಂತಹವರು ದಯವಿಟ್ಟು ಎಳನೀರನ್ನ ಕುಡಿಯೋದಕ್ಕೆ ಹೋಗಬೇಡಿ. ಅಲ್ಪ ಸ್ವಲ್ಪ ಕುಡಿದರೆ ಏನು ತೊಂದರೆ ಆಗೋದಿಲ್ಲ. ಆದರೆ ಪದೇ ಪದೇ ಎಳನೀರನ್ನ ಉಪಯೋಗಿಸಬಾರದು. ಇದನ್ನು ಕೂಡ ನಿಮ್ಮ ಡಾಕ್ಟರ್ನ ನೀವು ಕೇಳಿದರೆ ಅವರು ಸಂಪೂರ್ಣವಾಗಿ ಮಾಹಿತಿನ ಕೊಡ್ತಾರೆ. ಸೊ ಲೋ BP ಇರ್ತಕ್ಕಂಥವರು ಸ್ವಲ್ಪ ಕುಡಿದ್ರೆ ಪರವಾಗಿಲ್ಲ, ಹೆಚ್ಚಾಗಿ ಎಳನೀರನ್ನ ಕುಡಿಯಬಾರದು. ನಿಮ್ಮ ಡಾಕ್ಟರನ್ನ ಒಂದು ಸಾರಿ ಸಲಹೆಯನ್ನ ಪಡೆದರೆ ಅವರೇ ನಿಮಗೆ ಸಜೆಷನ್ ಮಾಡುತ್ತಾರೆ. ಸ್ನೇಹಿತರೆ, ಅದನ್ನ ಬಿಟ್ಟರೆ ಕೆಲವೊಬ್ಬರಿಗೆ ಊಟ ಮಾಡಿದ ನಂತರ ಸರಿಯಾಗಿ ಜೀರ್ಣವಾಗುತ್ತಿರೋದಿಲ್ಲ, ಅಂದ್ರೆ ಅವರಿಗೆ ಜೀರ್ಣ ಸಮಸ್ಯೆ ಇರುತ್ತದೆ. ಅಂತವರು ದಯವಿಟ್ಟು ಎಳನೀರನ್ನ ಹೆಚ್ಚಾಗಿ ಕುಡಿಯಬಾರದು. ಅದರಿಂದಾಗಿ ಅವರಿಗೆ ಜೀರ್ಣ ಅಂಶದ ಕ್ರಿಯೆ ಇನ್ನೂ ಕೂಡ ಕಡಿಮೆಯಾಗುತ್ತದೆ. ಸೊ ಹಾಗಾಗಿ ಯಾರಿಗೆ ಜೀರ್ಣ ಆಗ್ತಿರೋದಿಲ್ಲ ಅಂತಹ ಒಂದು ಕಾಯಿಲೆ ಇರ್ತಕ್ಕಂಥವರು, ಅಂತಹ ಒಂದು ಲಕ್ಷಣ ಇರ್ತಕ್ಕಂಥವರು ದಯವಿಟ್ಟು ಎಳ್ನೀರನ್ನ ಕುಡಿಯೋದಕ್ಕೆ ಹೋಗ್ಬೇಡಿ. ಕುಡಿದ್ರು ಕೂಡ ಒಂದ್ ಸ್ವಲ್ಪ, ಯಾವತ್ತೋ ಸ್ವಲ್ಪ ಒಂದ್ ಸ್ವಲ್ಪ ಕುಡಿದ್ರೆ ಅಷ್ಟೊಂದಾಗಿ ತೊಂದರೆ ಆಗೋದಿಲ್ಲ. ಸ್ನೇಹಿತರೆ, ಯಾರು ಈ ತರದ ಕಾಯಿಲೆ ಲಕ್ಷಣಗಳಿರುತ್ತದೋ ಅವರು ದಯವಿಟ್ಟು ಎಳನೀರನ್ನ ಕುಡಿಯೋದಕ್ಕೆ ಹೋಗ್ಬೇಡಿ. ಕುಡಿದ್ರು ಕೂಡ ಯಾವತ್ತೋ ಒಂದಿನ ಸ್ವಲ್ಪ ಕುಡಿದ್ರೆ ಅಷ್ಟೊಂದಾಗಿ ಏನೋ ತೊಂದರೆ ಆಗೋದಿಲ್ಲ. ಸೊ ಇದನ್ನ ನೀವು ನಿಮ್ಮ ನಿಮ್ಮ ವೈದ್ಯರ ಸಲಹೆಯನ್ನ ಪಡ್ಕೊಂಡ್ರೆ ಅವರೇ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಎಳನೀರು ತುಂಬಾನೇ ಒಳ್ಳೆಯದು. ಯಾಕೆ ಅಂದ್ರೆ ಪ್ರತಿಯೊಬ್ಬರ ಆರೋಗ್ಯಕರವಾಗಿರ್ತಕ್ಕಂಥವ್ರಿಗೆ ಅದು ತುಂಬಾನೇ ಎನರ್ಜಿಯನ್ನ ಕೊಡುತ್ತದೆ. ಆದರೆ ಈ ಒಂದು ಲಕ್ಷಣ ಇರ್ತಕ್ಕಂತಹ, ರೋಗ ಲಕ್ಷಣ ಇರ್ತಕ್ಕಂಥವ್ರಿಗೆ ಇದು ಸ್ವಲ್ಪ ಅಪಾಯಕಾರಿ ಅಂತಾನೆ ಹೇಳ್ಬೋದು.
ಸ್ನೇಹಿತರೆ, ನಮಗೆ ಗೊತ್ತಿರುವ ಹಾಗೆ ಎಷ್ಟು ಅನುಕೂಲಗಳಿರ್ತದೋ ಸ್ವಲ್ಪನಾದ್ರೂ ಕೂಡ ಅದರಲ್ಲಿ ಅನನುಕೂಲ ಖಂಡಿತ ಇದ್ದೇ ಇರುತ್ತದೆ. ಹಾಗಾಗಿ ಅಮೃತವು ಕೂಡ ವಿಷವಾಗುತ್ತದೆ ಅಂತ ಹೇಳ್ತಾರೆ ಅತಿಯಾಗಿ ಕುಡಿದರೆ. ಸೊ ಹಾಗಾಗಿ ಇಂಥ ಕಾಯಿಲೆ ಇರ್ತಕ್ಕಂಥವ್ರು ಯಾವತ್ತೋ ಸ್ವಲ್ಪ ಕುಡಿದರೆ ತೊಂದರೆ ಇಲ್ಲ, ಆದರೆ ಅತಿಯಾಗಿ ಬಳಸೋದಿಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ಇದಿಷ್ಟು ಕೂಡ ಎಳನೀರಿನಲ್ಲಿ ಎಷ್ಟು ಪ್ರಯೋಜನಕಾರಿ ಇದೆಯೋ ಕೆಲವೊಂದು ಕಾಯಿಲೆ ಇರ್ತಕ್ಕಂಥವ್ರಿಗೆ ಅದರಿಂದ ಅಪಾಯಕಾರಿ ಕೂಡ ಇದೆ ಅನ್ನುವ ಒಂದು ಆರೋಗ್ಯಕರವಾದ ಮಾಹಿತಿ ಅಷ್ಟೇ ಇದು. ಇದರಲ್ಲಿ ಯಾವುದೇ ತರಹದ ಎಳನೀರಿನ ಒಂದು ಗುಣಮಟ್ಟವನ್ನ ಇಳಿಸ್ಬೇಕು ಅಥವಾ ಎಳನೀರಿನ ಬಗ್ಗೆ ಕೆಟ್ಟ ಅಭಿಪ್ರಾಯ ತರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶವಲ್ಲ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.